ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಎಲ್ಲರೂ ಸೇರಿ ಘತ್ತರಗಿ ಭಾಗಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ. ನಾನಿವತ್ತು ನಮ್ಮೂರಿಂದ ಹೋಗ್ತಾ ಇರುವಂಥದ್ದು. ನಮ್ಮೂರ ಪಕ್ಕನೇ ಮಣೂರು ಸಿಗತ್ತೆ ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಹಾಗೆಯೇ ಮುಂದೆ ಏನೇನಾಗುತ್ತೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಬರ್ತೀನಿ. ಹಾಗೆಯೇ ಯಾರೆಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನುವ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹು ಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ಹಾಗೆಯೇ ಫ್ರೆಂಡ್ಸ್, ನಾವಿವಾಗ ಕರಜಿಗೆನ ದಾಟಿ ಅಫ್ಜಲ್ಪುರ್ ರೋಡಲ್ಲಿ ಹೋಗ್ತಾ ಇರುವಂಥದ್ದು. ಇವತ್ತು ನಾವು ಬೈಕಲ್ಲಿ ಹೋಗ್ತಿರೋದ್ರಿಂದ ಕಾರಲ್ಲಿ ಹೋಗಿಲ್ಲ, ಮಳೆ ಇರಲಿಲ್ಲ ಅನ್ನೋದಕ್ಕೋಸ್ಕರ ಬೈಕನ್ನು ತೆಗೆದುಕೊಂಡು ಹೋಗಿದ್ವಿ. ಹಾಗೆಯೇ ಫ್ರೆಂಡ್ಸ್, ಇದು ಬಂದುಬಿಟ್ಟು ಬಿಜಾಪುರ ರೋಡು. ಈ ಕಡೆ ಸೈಡ್ ಹೋದರೆ ಬಿಜಾಪುರ ಹೋಗುತ್ತೆ, ಈ ಕಡೆ ಹೋದರೆ ಅಫ್ಜಲ್ಪುರ ಹೋಗುತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಯಾರಾದರೂ ಬೈಕಲ್ಲಿ ಅಥವಾ ಕಾರಲ್ಲಿ ಬಂದರೆ ತುಂಬಾ ನಿಧಾನಕ್ಕೆ ಹೋಗಬೇಕು. ರೋಡ್ ತುಂಬ ಚೆನ್ನಾಗಿಲ್ಲ ಫ್ರೆಂಡ್ಸ್, ಈ ಕಡೆ ಬರೀ ಹಂಪ್ಸ್ಗಳೇ ಇದ್ದಾವೆ, ರೋಡಷ್ಟು ಚೆನ್ನಾಗಿಲ್ಲ. ಎಲ್ಲರೂ ಕೂಡ ಸೇಫಾಗಿ ಹುಷಾರಾಗಿ ಹೋಗ್ಬೇಕಂದ್ರೆ ನಾವು ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ನಾವು ಅಫ್ಜಲ್ಪುರ್ ರೋಡಿಗೆ ಹೋಗ್ತಾ ಇದ್ದೀವಿ ಇವಾಗ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಬಹುದು. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ನಿಮ್ಮ ಕುಟುಂಬದವರಿಗೆ ಶೇರ್ ಕೂಡ ಮಾಡಿ, ಅವರು ಕೂಡ ನೋಡಿ ಖುಷಿ ಪಡ್ತಾರೆ. ಹಾಗೆಯೇ ಇಲ್ಲಿಯವರೇ ಆಗಿದ್ದರೆ ನಿಮಗೂ ಕೂಡ ಗೊತ್ತಿರುತ್ತೆ ದೇವಸ್ಥಾನಕ್ಕೆ ಹೋಗಿದ್ದರೆ. ಹಾಗೆಯೇ ಇದು ಬಂದುಬಿಟ್ಟು ಅಫ್ಜಲ್ಪುರ್, ಇದು ಸ್ವಲ್ಪ ದೊಡ್ಡದಾಗಿದೆ ಈ ಊರು. ಬೈಕಲ್ಲೇ ಹೋಗಿದ್ವಿ, ಮಳೆ ಮೋಡ ಮಳೆ ವಾತಾವರಣ ಆಗಿತ್ತು. ಆದರೆ ಮಳೆ ಏನು ಸಿಕ್ಕಿಲ್ಲ ನಮಗೆ, ಸ್ವಲ್ಪ ಮಳೆ ಸಿಕ್ದಂಗಾಯಿತು, ಆಮೇಲೆ ಮಳೆ ಬಂದಿಲ್ಲ. ಹಾಗೆಯೇ ನೀವು ಕೂಡ ಹೋಗಿದ್ದರೆ ಈ ದೇವಸ್ಥಾನಕ್ಕೆ, ದೇವಸ್ಥಾನ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿದು ಎರಡನೇ ಸಲ ಹೋಗ್ತಾ ಇರೋದು. ಸಮರ್ಥ ಹುಟ್ಟಿದಾಗ ಒಂದು ಸಲ ಹೋಗಿದ್ವಿ. ಹಾಗೆಯೇ ಇವಾಗ ಸ್ಮಯನ ಕರ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವು ಚಿಕನ್ನು ಮೀನು ಅದು ಯಾವುದು ತಿನ್ಕೊಂಡು ಹೋಗಬಾರ್ದು, ಈ ದೇವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್. ಹಾಗೆಯೇ ನಾವು ಇವತ್ತು ಶುಕ್ರವಾರ, ಹಾಗೆಯೇ ಅಮಾವಾಸ್ಯೆ ಕೂಡ ಆಗಿರೋದ್ರಿಂದ ಇವತ್ತು ಹೋಗ್ತಾ ಇದ್ದೀವಿ.
ಹಾಗೆಯೇ ಫ್ರೆಂಡ್ಸ್, ಇದು ಬಂದುಬಿಟ್ಟು ಘತ್ತರಗಿ ಎಂಟ್ರೆನ್ಸು. ರೋಡ್ ತುಂಬಾ ಚೆನ್ನಾಗಿಲ್ಲ ಫ್ರೆಂಡ್ಸ್, ನೋಡಿಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ನಾವು ಮೊದಲಿಗೆ ಗಾಡಿನ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಹೋಗಿದ್ವಿ. ಅಕಸ್ಮಾತು ಕಾರ್ ಏನಾದರೂ ತೊಗೊಂಡು ಹೋಗಿದ್ರೆ ಪಾರ್ಕಿಂಗ್ ಮಾಡಬೇಕಂದ್ರೆ ನಾವು ಈ ಕಡೆ ಹೋಗಬೇಕಾಗತ್ತೆ. ನಾವು ಬೈಕ್ ತೊಗೊಂಡು ಹೋಗಿದ್ವಿ, ಆದರೂ ಸುಮ್ಮನೆ ಹೀಗೆ ಹೋಗಿದ್ವಿ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಹೀಗೇ ಒಂದು ರೌಂಡ್ ಹಾಕ್ಕೊಂಡು ಬಂದರೆ ನಮಗೆ ಇಲ್ಲಿ ಒಂದು ಕೊಳ ಸಿಗತ್ತೆ ಫ್ರೆಂಡ್ಸ್. ಅದು ಬೇರೆ ಬೇರೆ ಕಡೆ ರೂಟಿಂದ ಹೋಗಬೇಕಾಗತ್ತೆ. ಆಮೇಲೆ ವಾಪಸ್ ನಾವು ಇಲ್ಲಿ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ವಾಪಸ್ ದೇವ್ರಿಗೆ ಹೋಗಬೇಕು. ಹಾಗೆಯೇ ಇವಾಗ ಬೈಕನ್ನು ಇಲ್ಲೇ ಹಚ್ಚಿ ರೋಡ್ ಸೈಡಿಗೆ, ಆಮೇಲೆ ತೆಂಗಿನಕಾಯಿನೆಲ್ಲ ತೊಗೊಂಡು ನಾವು ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ತುಂಬಾ ರಶ್ ಇತ್ತು. ನಾವು ಹೋಗಿರೋದು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಗೆ ಹಾಗೆಯೇ ಶುಕ್ರವಾರ ಮತ್ತು ಮಂಗಳವಾರ ತುಂಬಾ ರಶ್ ಇರುತ್ತೆ ಇಲ್ಲಿ. ನಾವು ಆರಾಮಾಗಿ ದೇವ್ರನ್ನ ನೋಡಿಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರಬೇಕಂದ್ರೆ ಮಂಗಳವಾರ ಹಾಗೆಯೇ ಶುಕ್ರವಾರ ಬಿಟ್ಟು ಬೇರೆ ದಿನಗಳಲ್ಲಿ ಹೋಗಬಹುದು. ನಮಗೆ ಎಮರ್ಜೆನ್ಸಿ ಇರೋದ್ರಿಂದ ವಾಪಸ್ ಊರಿಗೆ ಬರಬೇಕಾಗಿತ್ತು, ಅದಕ್ಕೋಸ್ಕರ ನಾವು ಶುಕ್ರವಾರನೇ ಹೋಗಿದ್ವಿ. ತುಂಬ ದಿನ ಆಗಿತ್ತು ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ವಿ. ಹಾಗೆಯೇ ಇವತ್ತು ದಿನ ಕೂಡಿ ಬಂತು ಅನಿಸತ್ತೆ, ಅದಕ್ಕೋಸ್ಕರ ನಾವು ಇವತ್ತು ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ಫ್ರೆಂಡ್ಸ್, ಒಳಗಡೆ ಮೊಬೈಲ್ ಫೋಟೋ ಆಮೇಲೆ ಕ್ಯಾಮ್ರಾ ಅಲೋ ಇಲ್ಲ. ನಾನು ಹೀಗೇ ಫೋಟೋ ತಕ್ಕೊಳ್ತಿರೋ ರೀತಿ ಅಥವಾ ಕ್ಯಾಮ್ರಾ ನೋಡ್ತಾ ಇರೋ ರೀತಿಯಲ್ಲಿ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ದೇವ್ರ ದರ್ಶನವನ್ನು ನಾವು ಮುಗಿಸಿದ್ವಿ. ನಾವೇನು ದೇವ್ರ ದರ್ಶನ ಮಾಡೋದಕ್ಕೆ ತುಂಬಾ ಕ್ಯೂ ಇತ್ತು, ಅದಕ್ಕೋಸ್ಕರನೇ ಸ್ವಲ್ಪ ಕೆಳಗಡೆನೇ ಕಾಣುತ್ತೆ ಸ್ವಲ್ಪ ದೇವ್ರ ಮುಖ, ಅಲ್ಲೇ ಒಂಚೂರು ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬಾ ರಶ್ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಎಲ್ಲೂ ತಿರ್ಗಾಡೋಕ್ಕಾಗೋದಿಲ್ಲ. ಹಾಗೆಯೇ ಇಲ್ಲಿ ಫೋಟೋಗ್ರಾಫರ್ ಕೂಡ ಇರ್ತಾರೆ. ಹಾಗೆಯೇ ನಾವು ಕೂಡ ಒಂದು ಒಂದೆರಡು ಫೋಟೋವನ್ನು ತೆಗೆಸ್ಕೊಂಡ್ವಿ. ಹಾಗೆಯೇ ಇವಾಗ ನಾವು ತೆಂಗಿನಕಾಯಿ ಒಡೆಸೋದಕ್ಕೆ ಹೊರಗಡೆ ಬಂದಿದ್ದೀವಿ. ಹಾಗೆಯೇ ಮನೆಗೂ ಕೂಡ ದೇವ್ರ ಫೋಟೋನ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ದೇವ್ರ ಫೋಟೋ ಹಾಗೆಯೇ ಕೈ ಕಟ್ಟುವಂತಹ ದಾರ ಎಲ್ಲ ತೆಗೆದುಕೊಂಡ್ವಿ. ಆಮೇಲೆ ಅರಿಶಿನ ಕುಂಕುಮನೂ ತೊಗೊಂಡ್ವಿ. ಇಂಥ ದೇವಸ್ಥಾನಕ್ಕೆ ಬಂದಾಗ ಅರಿಶಿನ ಕುಂಕುಮ ತೊಗೊಂಡು ಹೋಗ್ಬೇಕು ಮನೆಗೆ, ಅದಕ್ಕೋಸ್ಕರ. ಹಾಗೆಯೇ ಹಪ್ಪಳ ಬೇಕು ಅಂತ ಸ್ಮಯ ಅಳ್ತಾ ಇದ್ಲು. ಇಲ್ಲಿ ಹಪ್ಪಳನ ಮಾರ್ತಾರೆ, ಅದನ್ನು ಕೂಡ ತೊಗೊಂಡು ತಿಂದ್ಕೊಂಡು ವಾಪಸ್ ನಾವು ಮನೆಗೆ ರೀಚ್ ಆದ್ವಿ. ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತೀನಿ friends. Thank you for watching.